ಕಾರ್ಯಕ್ರಮ ತುಂಬ ವೈಭವವಾಗಿ ವ್ಯವಸ್ಥೆ ಮಾಡಿದಿರಾ ನಿಜವಾಗ್ಲೂ ಕೂಡ ಹುಸೇನರಿಗೆ ಇದೇನು ಹೊಸ ಕಾರ್ಯಕ್ರಮ ಏನಲ್ಲ ಈಗಾಗಲೇ ಇಂಥ ಕಾರ್ಯಕ್ರಮಗಳು ಸಾವಿರಾರು ಮಾಡಿರ್ತಕ್ಕಂಥದ್ದನ್ನ ನಾವು ಕಣ್ಣಾರೆ ನೋಡಿದಿವಿ ಕರ್ನಾಟಕ ರಕ್ಷಣಾ ವೇದಿಕೆ ಮುಳಬಾಗಲು ತಾಲೂಕು ಘಟಕದ ಅಧ್ಯಕ್ಷರು ಇಂಥ ಕಾರ್ಯಕ್ರಮಗಳನ್ನ ವ್ಯವಸ್ಥೆ ಮಾಡ್ತಾ ಇದಾರೆ ಇಂಥ ಒಂದು ಕಾರ್ಯಕ್ರಮಕ್ಕೆ ಆದರ್ಶ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಸುಲಿತ ಗೌರವಾನ್ವಿತ ನಮ್ಮ ಆದಿನಾರಾಯಣ್ಣವರು ನಿಜವಾಗ್ಲು ಕೂಡ ಅವರ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಯಾಕಂತ ಹೇಳಿದ್ರೆ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಈ ತಾಲೂಕಲ್ಲಿ ಒಂದಲ್ಲ ಒಂದು ರೀತಿ ಸೇವೆ ಮಾಡಿಕೊಂಡೆ ಬರ್ತಾ ಇದ್ದಾರೆ ಸುಮಾರು ಅದಕ್ಕೆಲ್ಲ ಅವರು ಎಲ್ಲೂ ಕೂಡ ಎಲ್ಲಿ ಯಾರಿಗೂ ಬೆರಳೆ ಯಾರಿಗೂ ಹೇಳ್ಕೊಂಡಿಲ್ಲ ಅವರು ಕಾರ್ಯಕ್ರಮ ಏನೇನು ಮಾಡಿದೀವಿ ಅಂತ ನಿಜವಾಗ್ಲು ಯಾಕಂತ ಹೇಳಿದ್ರೆ ಅಷ್ಟೊಂದು ಮಾಡಿದಾರೆ ಪಾಪ ಅವ್ರು ಈ ತಾಲೂಕಲ್ಲಿ ಪ್ರತಿ ಮನೆಯಲ್ಲೂ ಕೂಡ ವಾಲ್ಕ್ ಲಾಕ್ ಗಳನ್ನ ಫಸ್ಟ್ ಕೊಟ್ಟಿರೋದ್ರ ಜೊತೆಗೆ ಎಲ್ಲಾ ಹಬ್ಬ ಹರಿದಿನಗಳಿಗೆ ಕಾರ್ಯಕ್ರಮಗಳಿಗೆ ತುಂಬಾ ಶಕ್ತಿಯುತವಾಗಿ ಸಹಾಯ ಮಾಡಿರ್ತಕ್ಕಂತ ಹಸ್ತ ಆದಿನಾರಾಯಣರು ಯಾಕಂತ ಹೇಳಿದ್ರೆ ನಾನು ಕಣ್ಣಾರೆ ನೋಡಿದಿರಿ ಸುಮಾರು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಅವರಿಂದ ನಾನು ಸುಮಾರು ಕಾರ್ಯಕ್ರಮ ಮಾಡಿದೀವಿ ಅವರಿಂದ ನಿಜವಾಗ್ಲು ಕೂಡ ಅವ್ರ ಬಗ್ಗೆ ಹೇಳೋ ಅಂತ ವೇದಿಕೆ ಇದು ಆಗ್ಬೇಕು ಹೇಳಿದಿರಿ ನೀಲ್ಕಂಠಗೌಡರು ಇದನ್ನ ವ್ಯವಸ್ಥಿತವಾಗಿ ಗುರುತಿಸಿ ಆದಿನಾರಾಯಣರವರು ಈ ತಾಲ್ಲೂಕಿಗೆ ಎಷ್ಟು ಅವಶ್ಯಕತೆ ಇದೆ ಅನ್ನೋದನ್ನ ಮನವರಿಕೆ ಮಾಡ್ಕೊಡ್ಲಿಕ್ಕೆ ಹೊಟ್ಟಿದ್ದಾರೆ ಮತ್ತು ನಮ್ಮ ರಾಜೇಂದ್ರ ಗೌಡರು ರಾಮ್ಲಿಂಗ ರೆಡ್ಡಿ ಅವರು ಜಗ ಮತ್ತು ವಿಜಯ್ ಇವರು ನಮ್ಮ ಗುಜರಾಲ್ ಮಂಜಣ್ಣ ಮತ್ತೆ ನಮ್ಮ ಅಮಾನಳ್ಳ ಮತ್ತು ನಮ್ಮ ಇನ್ನೊಬ್ಬ ಕಾಂಗ್ರೆಸ್ ಮುಖಂಡರು ಉಮಾಶಂಕರ್ ಸುಹೇಲ್ ಪಾಷಾ ಮತ್ತು ನಯಾಜ್ ಬ್ಲಾಮ್ ನಯಾಜ್ ಅಂತ ಅವರು ಒಳ್ಳೆ ಹೆಸರು ಮಾಡಿದರೆ ನಗರಸಭೆಯಲ್ಲಿ ಒಳ್ಳೆ ಕೆಲಸ ಮಾಡ್ ಮಾಡಿಸಿದ್ದಾರೆ ಸುಮಾರು ಈ ನಗರದಲ್ಲಿ ಒಂದಷ್ಟು ಪರಿವರ್ತನೆ ಕೆಲಸ ಮಾಡಿದಂತವ್ರು ನಮ್ಮ ಜಿಲ್ಲಾಧ್ಯಕ್ಷರು ಉಮಾಶಂಕರ್ ಅವರು ರಾಘವೇಂದ್ರ ಅವರು ನಿಜವಾಗ್ಲೂ ಕೂಡ ಅನೇಕ ಸುಮಾರು ಜನ ವೇದಿಕೆಯಲ್ಲಿ ಇದ್ದೀರಿ ಇದು ಯಾಕಂತ ಹೇಳಿದ್ರೆ ಕಾರ್ಯಕ್ರಮದ ಒಂದು ಮೆರುಗು ಕಾರ್ಯಕ್ರಮದ ಒಂದು ಶಕ್ತಿ ತುಂಬಾ ಮತ್ತೆ ಮತ್ತೆ ಕಾರ್ಯಕ್ರಮಗಳನ್ನ ನಾವು ಪದೇ ಪದೇ ಮಾಡೋಕ್ಕೂ ಆಗುದಿಲ್ಲ ಈ ಸಂದರ್ಭದಲ್ಲಿ ನೀವು ಸ್ವಲ್ಪ ತಾಳ್ಮೆ ಕೊಟ್ಟು ಕಾರ್ಯಕ್ರಮದ ಒಂದು ಮಹತ್ವವನ್ನ ಅರಿಬೇಕು ಮುಂದಿನ ದಿನಗಳಲ್ಲಿ ನಮ್ಮ ಭವಿಷ್ಯಗಳು ಯಾರು ರೂಪಿಸ್ಕೋಬೇಕು ಯೋಜನೆಗಳು ಏನಿದಾವೆ ಸರ್ಕಾರದ ಯೋಜನೆಗಳನ್ನ ನೇರವಾಗಿ ಇವತ್ತು ಕನ್ನಡ ರಕ್ಷಣಾ ವೇದಿಕೆ ಒಂದು ಬ್ಯಾನರ್ ಅಡಿಯಲ್ಲಿ ಸಾವಿರಾರು ಕಾರ್ಯಕ್ರಮ ಮಾಡುವ ಮುಖಾಂತರ ಬಂದು ಬ್ಲಡ್ ಕ್ಯಾಂಪ್ ಮಾಡುವ ಮುಖಾಂತರ ಕೊರೋನಾ ಕಾಲದಲ್ಲಂತೂ ನಾನು ಹುಸೇನ್ ಗೆ ತುಂಬಾ ಧನ್ಯವಾದಗಳು ಹೇಳಬೇಕಂತ ಹೇಳಿದ್ರೆ ಕೊರೋನಾ ಕಾಲದಲ್ಲಿ ಸೈನಿಕರ ಮುಂದೆ ಬರಲ್ಲ ಆದರೆ ಹುಸೇನು ಆ ಕೊರೋನಾ ಕಾಲದಲ್ಲಿ ಕೂಡ ಕುಟುಂಬದಲ್ಲಿ ಅವರ ಮನೆಯಲ್ಲಿ ಅಡಿಗೆ ಮಾಡ್ಕೊಂಡು ಬಂದು ತುಂಬಾ ಕಷ್ಟ ಕಾಲದಲ್ಲಿ ಇರ್ತಕ್ಕಂಥವರಿಗೆ ತುಂಬಾ ನಿರಾಸ್ರಿತರಿಗೆ ಆಹಾರವನ್ನು ಕೊಟ್ಟಂತ ಪ್ಯಾಕೆಟ್ ಗಳು ಕೊಟ್ಟಂತದನ್ನ ನಾನು ಕಣ್ಣಾರ ನೋಡಿದೀನಿ ಕೂಡ ಆಪತ್ ಕಾಲಕ್ಕೆ ಆದವನೇ ಆಪತ್ ಬಾಂಧವ ಇಲ್ಲಿ ಯಾವುದೇ ಜಾತಿ ಧರ್ಮ ಅದು ಮುಖ್ಯ ಅಲ್ಲವೇ ಅಲ್ಲ ಮಾನವೀಯತೆ ಮುಖ್ಯ ಮಾನವೀಯ ಮೌಲ್ಯಗಳು ತುಂಬಾ ಮುಖ್ಯ ಅದನ್ನು ಯಾರು ಕಾಪಾಡಿಕೊಂಡಿರ್ತಾರೆ ಅವರೇ ನಿಜವಾದ ನಾಯಕ ಸಮಾಜಕ್ಕೆ ಏನು ಕೊಡದೆ ಕೇವಲ ಪಡೆಯುತ್ತಾ ಹೋದರೆ ಆ ಸಮಾಜ ದುರ್ಬಲ ಆಗ್ತದೆ ಇದು ನಿಜವಾಗ್ಲು ಕೂಡ ವ್ಯಕ್ತಿ ವ್ಯಕ್ತಿ ನಿರ್ಮಾಣವಾಗದೆ ದೇಶದ ನಿರ್ಮಾಣ ಸಾಧ್ಯವಿಲ್ಲ ನಿಜವಾಗ್ಲು ಕೂಡ ಹುಸ್ಸನ್ನು ಆ ದಿಕ್ಕಲ್ಲಿ ಹೆಜ್ಜೆ ಹಾಕಿದ್ದಾನೆ ಅವ್ರಿಗೆಲ್ಲ ರೀತಿ ಎಲ್ಲಾ ರೀತಿಯ ಸಹಕಾರ ವಿಶೇಷವಾಗಿ ನೀವು ನೀಡಿದೀರಿ ಏನು ಆಟೋ ಚಾಲಕರ ಸಂಘ ಇವತ್ತು ಹೊಸದಾಗಿ ಒಂದು ನಿರ್ಮಾಣ ಆಗಿದೆ ಇದುವರೆಗೂ ಕೂಡ ಮುಳುಬಾಲಲ್ಲಿ ಆಟೋ ಚಾಲಕ ನೋಡಿದೀವಿ ಇಲ್ಲ ಅನ್ನಿಲ್ಲ ಆದ್ರೆ ಅವ್ರಿಗೆ ಭದ್ರತೆ ಇಲ್ಲ ಅವ್ರ ಬಗ್ಗೆ ಹರಿವಿರಲಿಲ್ಲ ಅವ್ರಿಗೆ ಯಾವ ಯೋಜನೆಗಳಿದಾವಂತ ಗೊತ್ತಿಲ್ಲ ಇವತ್ತು ಅವರ ಬದುಕಿಗೆ ಅವರ ಕುಟುಂಬಕ್ಕೆ ಅವರ ಭದ್ರತೆಗೆ ಏನೆಲ್ಲ ಸರ್ಕಾರದ ಯೋಜನೆಗಳಿದಾವೆ ವಿಶೇಷವಾಗಿ ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥವ್ರನ್ನ ಇರ್ತಕ್ಕಂಥವ್ರನ್ನ ಯಾವ ರೀತಿ ನಾವು ಗೌರವಿಸ್ಕೊಂಡು ಸರ್ಕಾರದ ಯೋಜನೆಗಳನ್ನು ತಕೊಬಂದು ಮತ್ತೆ ಆಟೋ ಕುಟುಂಬಗಳಿಗೆ ಒಂದು ಸುಭದ್ರವಾದ ಭವಿಷ್ಯತನ್ನ ನಿರ್ಮಾಣ ಮಾಡಿಕೊಡ್ಬಹುದು ಅನ್ನೋದನ್ನ ಹುಸೇನ್ ಅವರು ಮನಗಾಣಿದ್ದಾರೆ ಅವ್ರ ಕನಸು ನಿಜವಾಗ್ಲು ಕೂಡ ನಿಮ್ಮ ನಿಮ್ಮ ಮಕ್ಕಳು ಆಟೋ ಓಡಿಸೋರು ಮಕ್ಕಳು ಆಟೋ ಓಡಿಸೋರು ಆಗಬಾರ್ದು ಇಡೀ ದೇಶ ನಡೆಸೋರ್ ಆಗಬೇಕು ಇಂಜಿನಿಯರ್ ಡಾಕ್ಟರ್ ಅಂತ ಅವ್ರ ಮನಸ್ಥಿತಿ ಕಾಲೆಳೆಯೋನು ಯಾವತ್ತಿದ್ರು ಕೂಡ ಕಾಲ ಕೆಳಗಡೆ ಇರ್ತಾರೆ ಅಂತ ಆವಾಗ ಒಂದು ಮಾತಾಡಿದ ಹುಸೇನ್ ಎಳೆಯೋ ಬುದ್ಧಿ ಒಳ್ಳೇದಲ್ಲ ಇನ್ನೊಬ್ಬನಿಗೆ ಭುಜ ಕೊಟ್ಟವನು ಯಾವತ್ತು ಮೇಲೆ ಬರ್ತಾನೆ ಇನ್ನೊಬ್ಬ ಕೊಡ್ತಾನೆ ಕಾಲ್ ಹೇಳಿದ್ರೆ ಅವನ ಕಾಲ್ ಕೆಳಗಡೆ ಇರ್ತಾನೆ ಅನ್ನೋದನ್ನ ನಾನು ಮನವೇರ್ಗಾಬೇಕು ಇದು ಸಮಾಜದಲ್ಲಿ ಒಳ್ಳೆ ಸಂದೇಶಗಳು ಇವೆಲ್ಲ ಇವೆಲ್ಲ ಕೂಡ ನಾವು ಅರ್ಥ ಬದುಕ ಬಾಳಬೇಕು ನೀವು ಹೊತ್ತು ರವರ ಕೈ ಬಲಪಡಿಸಿ ಇಷ್ಟೊಂದು ಕಾರ್ಯಕ್ರಮಗಳು ಮಾಡ್ಕೊಂಡು ಬ್ಲಡ್ ಕ್ಯಾಂಪ್ ನೋಡಿದೆ ನಾನು ತುಂಬಾ ಏನು ಸುಮಾರು ಒಂದು ಐನೂರು ಜನ ಡಾಕ್ಟರ್ಗಳು ಬಂದು ಬ್ಲಡ್ ಅಲ್ಲಿ ರಕ್ತದಾನ ಮಾಡಿದ್ರು ಏನು ಹುಸೇನ್ ಆಯೋಜನೆ ಮಾಡಿರ್ತವ್ರು ಒಳ್ಳೆ ಒಳ್ಳೆ ಪರಿಣಿತರು ಪ್ರಬುದ್ಧರು ಶಕ್ತಿವಂತರು ಎಲ್ಲರೂ ಕೂಡ ಬಂದು ಕಾರ್ಯಕ್ರಮದಲ್ಲಿ ಮಾಡುದು ಹುಸೇನ್ರವ್ರು ಏನಾದರೂ ನಿಜವಾಗ್ಲು ಕೂಡ ಯಾವ್ದಾದ್ರು ಒಂದು ಅಧಿಕಾರ ಕೊಟ್ಟರೆ ಈ ಸಮಾಜದಲ್ಲಿ ನನಗಂತೂ ತಿಳಿದ ಮಟ್ಟಿಗೆ ಎಲ್ಲ ವರ್ಗಗಳನ್ನ ಜಾತ್ಯತೀತವಾಗಿ ಸಮಗ್ರವಾಗಿ ಸಮಾಜವನ್ನ ಸುಧಾರಣೆ ಮಾಡಲಿಕ್ಕೆ ತುಂಬಾ ಕಷ್ಟಪಡ್ತಾನೆ ಪಡ್ತಾನೆ ಆ ಶಕ್ತಿ ಇದೆ ಅನ್ನೋದನ್ನ ನಾನು ಹೇಳ್ತೀನಿ ನಾಡು ನುಡಿ ನೆಲ ಜಲಕ್ಕಾಗಿ ತಾವು ಸಂಪೂರ್ಣವಾಗಿ ಸಮರ್ಪಣೆ ಆಗಬೇಕು ಸಮಾಜಕ್ಕೆ ನಿಮ್ಮಿಂದ ಯಾವತ್ತಾದ್ರೂ ಒಂದು ಕೊಡುಗೆ ಇರಬೇಕು ಆಟೋ ಚಾಲಕರಲ್ಲಿ ಸುಮಾರು ಏನು ಅರಿವು ಕೊರತೆ ಇದೆ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಅವರಿಂದ ಎಡವಟ್ಟುಗಳು ಕೂಡ ಆಗಿರ್ತಕ್ಕಂಥದ್ದನ್ನ ಸರಿಪಡಿಸ್ಕೊಂಡು ಮುಂದೆ ಭವಿಷ್ಯತ್ತಿನಲ್ಲಿ ಸಮಾಜಕ್ಕೆ ನೀವು ಕೂಡ ಸದಾ ಸೇವೆ ಮಾಡುವಂತ ಮನೋಭಾವ ನಿಮ್ಮಲ್ಲಿ ಆಗ್ಬೇಕು ನೀವು ನಿಮ್ಮ ಕುಟುಂಬಗಳು ಸುಭದ್ರವಾಗಿರ್ಬೇಕು ವಿಶೇಷವಾಗಿ ಇಂತಹ ಕಾರ್ಯಕ್ರಮಗಳು ಹೆಚ್ಚಿಗೆ ಮೂಡಿ ಬರಬೇಕಾಗಿದೆ ಅಂತ ಹೇಳ್ತಾ ವೇದಿಕೆಯಲ್ಲಿ ಅವಕಾಶಗಳನ್ನ ದೊಡ್ಡವರು ಮಾತಾಡಲು ಸುಮಾರು ಜನ ಇದ್ದಾರೆ ನಾನು ಈ ನಾಲ್ಕು ಮಾತುಗಳನ್ನ ಹೇಳಿ ಏನು ನಿಜವಾಗ್ಲು ಕೂಡ ನಿಮ್ಮಲ್ಲಿ ಇಂತ ಅರಿವು ಬರಬೇಕು ಮುಂದಿನ ದಿನಗಳಲ್ಲಿ ನೀವು ಇನ್ನ ಹೆಚ್ಚೆಚ್ಚು ಕಾರ್ಯಕ್ರಮ ಮಾಡಿ ಸಮಾಜಕ್ಕೆ ನಿಮ್ಮನ್ನು ಸಂಪೂರ್ಣವಾಗಿ ತೊಡಸ್ಕೊಂಡು ಮುಂದೆ ನಿಮ್ಮ ಭವಿಷ್ಯಗಳನ್ನ ನಿಮ್ಮ ಕುಟುಂಬಗಳನ್ನ ಒಳ್ಳೆ ದಿಕ್ಕಲ್ಲಿ ತಕೊಂಡು ಹೋಗ್ಬೇಕಂತ ಹೇಳಿ ಈ ನಾಲ್ಕು ಮತ ಮಾತಾಡಿ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ ಜೈ ಭಾರತ ಮಾತೆ ಜೈ ಕನ್ನಡ